ಪ್ರತಿದಿನ ದೇವರ ವಾಕ್ಯ.
ಯಾಕೋಬನು ಬರೆದಂಥ ಪತ್ರಿಕೆ 1ನೇ ಅಧ್ಯಾಯ 26ನೇ ವಾಕ್ಯ, ಸದ್ಭಕ್ತ ನೆನೆಸಿಕೊಳ್ಳುವ ಯಾವನಾದರೂ ತನ್ನ ನಾಲಿಗೆಗೆ ಕಡಿವಾಣವನ್ನು ಹಾಕದೆ ತನ್ನ ಹೃದಯವನ್ನು ಮೋಸಗೊಳಿಸುವವನಾದರೆ ಅವನ ಭಕ್ತಿ ನಿಷ್ಪ್ರಯೋಜನವಾಗಿದೆ. ಈ ವಾಕ್ಯದಲ್ಲಿ ಸದ್ಭಕ್ತರು ಜೀವಿಸಬೇಕಾದಂಥ ವಿಧವನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಾವು ಕರ್ತನ ಮೇಲೆ ನಂಬಿಕೆ ಉಳ್ಳವರಾಗಿ, ಆತನಲ್ಲಿ ಭಯಭಕ್ತಿ ಉಳ್ಳವರಾಗಿ ಜೀವಿಸುವಾಗ ನಮ್ಮಲ್ಲಿ ಅವಶ್ಯವಿರುವಂಥ ಒಂದು ಬಹಳ ಮುಖ್ಯವಾದಂಥ ಕಾರ್ಯ, ನಾವು ನಾಲಿಗೆಗೆ ಕಡಿವಾಣವನ್ನು ಹಾಕಬೇಕು. ನಾವು ಅನವಶ್ಯಕ ಮಾತುಗಳನ್ನು ಆಡದೆ, ಅನವಶ್ಯಕ ಕಾರ್ಯಗಳನ್ನು ಚರ್ಚಿಸದೆ, ಬೇಡದೇ ಇರುವಂಥ ವಿಷಯಗಳನ್ನು ಮಾತನಾಡಿಕೊಂಡು ಕಾಲಹರಣ ಮಾಡದೆ ನಾಲಿಗೆಗೆ ಕಡಿವಾಣವನ್ನು ಹಾಕಿಕೊಳ್ಳುವುದಾದರೆ ಅದು ನಮ್ಮ ಭಕ್ತಿಗೆ ಸಿಗಬೇಕಾದಂಥ ಅನೇಕ ಪ್ರತಿಫಲಗಳನ್ನು ನಮ್ಮ ಜೀವಿತವು ಅನುಭವಿಸುವಂತೆ ನಮ್ಮನ್ನ ನಡೆಸುವಂಥದ್ದಾಗಿದೆ. ಆ ರೀತಿಯಾಗಿ ಕಾಲಹರಣ ಮಾಡುವಂಥ ಸಮಯವನ್ನ ನಾವು ದೇವರಲ್ಲಿ ಇನ್ನೂ ಕೂಡ ಬೆಳೆಯುವುದಕ್ಕೆ, ಇನ್ನೂ ಆತನಲ್ಲಿ ಅಭಿವೃದ್ಧಿಯಾಗುವುದಕ್ಕೆ ಬಳಸಿಕೊಳ್ಳಬಹುದಾಗಿದೆ. ಆದರೆ ಯಾರು ತಮ್ಮ ನಾಲಿಗೆಗೆ ಕಡಿವಾಣವನ್ನು ಹಾಕದೆ ವ್ಯರ್ಥ ಮಾತುಗಳಿಗೆ ಅವಕಾಶವನ್ನು ಕೊಡುತ್ತಾರೋ ಅವರು ತಮ್ಮ ಹೃದಯವನ್ನು ಮೋಸಗೊಳಿಸುವವರಾಗಿ ಭಕ್ತಿಯಿಂದ ಯಾವುದೇ ಪ್ರಯೋಜನವಿಲ್ಲದೆ ಜೀವಿಸಬೇಕಾಗುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ನೀವು ಭಯಭಕ್ತಿಯುಳ್ಳವರಾಗಿ ಜೀವಿಸುತ್ತಾ ಇದ್ದೀರಾ, ಹೌದು, ಆದರೆ ನಾಲಿಗೆಗೆ ಕಡಿವಾಣವನ್ನು ಹಾಕಿಕೊಂಡು ನಿಮ್ಮ ಮಾತುಗಳ ವಿಷಯದಲ್ಲಿ ಎಚ್ಚರಿಕೆ ಉಳ್ಳವರಾಗಿ, ಮನುಷ್ಯರ ಬಳಿಯಲ್ಲಿ ಹೆಚ್ಚಿನ ಮಾತುಗಳನ್ನು ಆಡದೆ, ಹೆಚ್ಚಿನ ವಿಷಯಗಳನ್ನು ಚರ್ಚಿಸದೆ, ಅದನ್ನು ಬಿಟ್ಟು ಕರ್ತನ ಮುಂದೆ ವಿಷಯಗಳನ್ನು ಇಡುವುದಾದರೆ ಆತನ ಸ್ವರವನ್ನು ಕೇಳುವುದಕ್ಕೂ ಆತನ ಆಗ್ರಹಗಳನ್ನು ತಿಳಿಯುವುದಕ್ಕೂ ಬಯಸಿ ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾಗುವುದಾದರೆ ನಿಶ್ಚಯವಾಗಿ ನಿಮ್ಮ ಭಕ್ತಿಗೆ, ಕರ್ತನ ಮುಂದೆ ನೀವು ತೋರುವಂಥ ನಂಬಿಕೆಗೆ ಶ್ರೇಷ್ಠವಾದಂಥ ಪ್ರತಿಫಲಗಳು ಬಂದೇ ಬರುತ್ತವೆ. ಸತ್ಯವೇದದಲ್ಲಿ ಅನೇಕರ ಜೀವಿತದಲ್ಲಿ ನಾವು ಇದನ್ನು ನೋಡಬಹುದು. ಅಬ್ರಹಾಮನ ಜೀವಿತದಲ್ಲಿ ನೋಡುವಾಗ ಅವನು ತನ್ನ ಸಂಗತಿಗಳನ್ನು ಯಾರ ಬಳಿಯಲ್ಲೂ ಹೋಗಿ ಹಂಚಿಕೊಳ್ಳಲಿಲ್ಲ. ವ್ಯರ್ಥವಾದಂಥ ಮಾತುಗಳಿಗೆ ಅವಕಾಶವನ್ನು ಕೊಡದೆ ಕರ್ತನೊಟ್ಟಿಗಿರುವಂಥ ಸಂಬಂಧದಲ್ಲಿ, ನಂಬಿಕೆಯಲ್ಲಿ, ಭಯಭಕ್ತಿಯಲ್ಲಿ ತನ್ನ ಜೀವಿತವನ್ನು ನಡೆಸಿದನು. ಏನೇ ವಿಷಯವಾಗಿದ್ದರೂ ದೇವರ ಮುಂದೆ ಪ್ರಾರ್ಥಿಸಿ ಹೇಳಿದನು, ದೇವರು ಹೇಳುವುದನ್ನು ಕೇಳಿ ಜೀವಿಸಿದನು. ಆದ್ದರಿಂದ ಅವನ ಭಕ್ತಿಯು ಅವನಿಗೆ ಬಹಳ ಪ್ರಯೋಜನವಾಗಿ ಆಶೀರ್ವಾದಗಳನ್ನು, ವಾಗ್ದಾನಗಳನ್ನು ಪೂರ್ಣವಾಗಿ ಹೊಂದುವಂತೆ ವಿಷಯಗಳನ್ನು ಬದಲಾಯಿಸಿತು. ಅದೇ ಪ್ರಕಾರವಾಗಿ ದಾವೀದನ ಜೀವಿತದಲ್ಲಿ ಕೂಡ ಎಂತಹ ಯುದ್ಧದ ಕಾರ್ಯಗಳು, ಎಂತಹ ವಿರೋಧಿಗಳೇ ಬಂದರೂ ಕೂಡ ಅವನು ಜನರನ್ನ ಕೂರಿಸಿ ಚರ್ಚಿಸುವುದನ್ನು ಬಿಟ್ಟು ದೇವರ ಮುಂದೆ ಹೋಗಿ ಪ್ರಾರ್ಥಿಸುತ್ತಾ ಇದ್ದನು. ಆದ್ದರಿಂದಲೇ ದಾವೀದನು ಒಂದೇ ಒಂದು ಯುದ್ಧದಲ್ಲಿ ಕೂಡ ಅಪಜಯವನ್ನ ಕಾಣದೇ ಇರುವಂತೆ, ಪೂರ್ಣ ಜಯಶಾಲಿಯಾಗಿ ಜೀವಿಸುವಂತೆ ವಿಷಯಗಳು ಬದಲಾದವು. ಅಂದ್ರೆ ಸದ್ಭಕ್ತರಾಗಿರುವಂಥವರು ಬಾಯಿಗೆ ಕಡಿವಾಣ ಹಾಕುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆದ್ದರಿಂದ ಈ ದಿವಸಗಳಲ್ಲಿ ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿ ಜೀವಿಸಿ ಆತನನ್ನೇ ಆಶ್ರಯಿಸಿಕೊಂಡು ಜೀವಿತವನ್ನು ಮುನ್ನಡೆಸಿರಿ. ಅದೇ ಸಮಯದಲ್ಲಿ ನಿಮ್ಮ ಬಾಯಿಗೆ ಕಡಿವಾಣವನ್ನು ಹಾಕಿ ಅನವಶ್ಯಕ ಮಾತುಗಳು, ಅನವಶ್ಯಕ ಕಾರ್ಯಗಳು, ಮನುಷ್ಯರಿಗೆ ವಿಷಯಗಳನ್ನು ಹೇಳಿ ಅವರ ಒಂದು ಅನುಕಂಪವನ್ನು ಪಡೆಯುವಂತೆ ಮಾಡುವಂತಹ ಸಕಲ ದುರಾಲೋಚನೆಗಳನ್ನು ತಳ್ಳಿಬಿಟ್ಟು ಅಂತಹ ಕಪಟತನಗಳಿಗೆ, ಮನುಷ್ಯರ ಮುಂದೆ ನಟಿಸುವಂತಹ ವರ್ತನೆಗಳಿಗೆ ಅವಕಾಶವನ್ನೇ ಕೊಡದೆ ಕರ್ತನ ಮುಂದೆ ನಂಬಿಗಸ್ತರಾಗಿರುವುದಾದರೆ ಕರ್ತನ ಮಹಿಮೆ ನಿಮ್ಮ ಜೀವಿತದಲ್ಲಿ ನೋಡಬಹುದು, ಕರ್ತನ ವಿಶೇಷವಾದ ವಾಗ್ದಾನಗಳ ನೆರವೇರುವಿಕೆಯನ್ನು ಅನುಭವಿಸಬಹುದು ಎಂಬುದನ್ನು ತಿಳಿದು ಕರ್ತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಸದ್ಭಕ್ತ ನೆನೆಸಿಕೊಳ್ಳುವವನು ಯಾವನಾದರೂ ತನ್ನ ನಾಲಿಗೆಗೆ ಕಡಿವಾಣವನ್ನು ಹಾಕದೆ ತನ್ನ ಹೃದಯವನ್ನು ಮೋಸಗೊಳಿಸುವವನಾದರೆ ಅವನ ಭಕ್ತಿ ನಿಷ್ಪ್ರಯೋಜನವಾಗಿದೆ. ಅಪ್ಪ, ನಮ್ಮ ಜೀವಿತದಲ್ಲಿ ಸದ್ಭಕ್ತರಾಗಿ ಜೀವಿಸುವುದರೊಟ್ಟಿಗೆ ನಾಲಿಗೆಗೆ ಕಡಿವಾಣವನ್ನು ಹಾಕಿಕೊಂಡು ನಿನ್ನಲ್ಲಿ ಭಯಭಕ್ತಿಯುಳ್ಳವರಾಗಿ ನಿನ್ನ ಆಲೋಚನೆಗಳನ್ನು ಕೇಳಿ ನಡೆಯುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ವ್ಯರ್ಥ ಕಾಲಹರಣಗಳು ನೀಗಲಿ, ವ್ಯರ್ಥವಾದಂಥ ಮಾತುಗಳು ಜನರ ಅನುತಾಪವನ್ನು ಅನುಕಂಪವನ್ನು ಪಡೆಯುವುದಕ್ಕಾಗಿ ಮಾತನಾಡುವಂಥ ಸಕಲ ಕಪಟತನದ ಕ್ರಿಯೆಗಳು ನೀಗಿ ಹೋಗಲಿ. ನಿನ್ನ ಮುಂದೆ ಬೇಡಿ ನಿನ್ನ ವಿಷಯಗಳನ್ನು ಆಗ್ರಹಿಸಿ ನಿನ್ನ ಒಂದು ಮೇಲುಗಳನ್ನು ಆಶೀರ್ವಾದಗಳನ್ನು ಜೀವಿತದಲ್ಲಿ ಹೊಂದತಕ್ಕಂತೆ ಪ್ರತಿಯೊಬ್ಬರನ್ನ ಬಲಪಡಿಸು, ನಡೆಸುವಪ್ಪ, ಕೃಪೆಯನ್ನು ಅನುಗ್ರಹಿಸು ರಾಜ. ವಿಶೇಷವಾದಂಥ ನಿನ್ನ ಆಶೀರ್ವಾದಗಳು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ, ಬಲಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಕೃಪೆ ಅಪ್ಪ ಜೀವಿತಗಳನ್ನು ಉದ್ಧರಿಸಲಿ ಕರ್ತನೆ. ಅಬ್ರಹಾಮನ ದೇವರೇ, ದಾವೀದನ ದೇವರೇ ಅಪ್ಪ ಸ್ತೋತ್ರ ರಾಜ, ಜೀವಿತಗಳನ್ನು ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತೇನೆ. ನಿನ್ನ ಅರ್ಥಗೆ ಮಾಡುವುದಕ್ಕಾಗಿ ನಿನಗೆ ಸ್ತೋತ್ರಗಳಪ್ಪ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾನ್ಪಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.